ಇನ್ನು ಒಂದೇ ವೇದಿಕೆಯಲ್ಲಿ ಮೂವರು ಕುರುಬ ನಾಯಕರು ಕಾಣಿಸಿಕೊಂಡಿದ್ದಾರೆ. ಒಂದೇ ವೇದಿಕೆಯಲ್ಲಿ siddaramaiah, ಈಶ್ವರಪ್ಪ ಹಾಗೆ ವಿಶ್ವನಾಥ್ ಕಾಣಿಸಿಕೊಂಡಿದ್ದಾರೆ. ಕೆಆರ್ ನಗರದಲ್ಲಿ Sangolli Rayanna ಪ್ರತಿಮೆಯನ್ನ ಕೂಡ ಅನಾವರಣ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮೂವರು ಕುರುಬ ನಾಯಕರು ಒಂದೇ ವೇದಿಕೆಯನ್ನ ಹಂಚಿಕೊಂಡಿದ್ದಾರೆ. ಮಾಜಿ ಸಿಎಂ siddaramaiah ಅವರ ಜೊತೆ ಸಚಿವ ಕೆ ಎಸ್ ಈಶ್ವರಪ್ಪ ಅವರು ಹಾಗೆ ಎಚ್ ವಿಶ್ವನಾಥ್ ಅವರು ಮೂರೂ ಜನ ಒಂದೇ ವೇದಿಕೆಯನ್ನ ಹಂಚಿಕೊಂಡಿರುವಂತದ್ದು. ಕೆಆರ್ ನಗರದಲ್ಲಿ Sangolli Rayanna ನ ಪ್ರತಿಮೆಯನ್ನ ಅನಾವರಣ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮೂವರು ನಾಯಕರು ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಒಂದೇ ವೇದಿಕೆಯಲ್ಲಿ siddaramaiah ಅವರು, ಈಶ್ವರಪ್ಪ ಅವರು ಹಾಗೆ ಎಚ್ ವಿಶ್ವನಾಥ್ ಅವರು ಮೂರೂ ಜನ ಕಾಣಿಸಿಕೊಂಡಿದ್ದಾರೆ. ಈ ಹಿಂದೆ siddaramaiah ಅವರು ಆಸ್ಪತ್ರೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಈಶ್ವರಪ್ಪ ಅವರು ಕೂಡ ಹೋಗಿ ಆಸ್ಪತ್ರೆಯಲ್ಲಿ ಅವರ ಆರೋಗ್ಯ ವಿಚಾರಿಸಿದ್ರು, ವಿಶ್ವನಾಥ್ ಅವರು ಕೂಡ ಹೋಗಿ ಆರೋಗ್ಯವನ್ನ ವಿಚಾರಿಸಿದ್ರು. ಅದಾದ ಬಳಿಕ ಇದೀಗ ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ಮೂವರು ನಾಯಕರು ಕಾಣಿಸಿಕೊಂಡಿದ್ದಾರೆ. ಕೆಆರ್ ನಗರದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಈ ಕಾರ್ಯಕ್ರಮದಲ್ಲಿ ಮೂವರು ನಾಯಕರು ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಪುಟ್ಟಪ್ಪ ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಪುಟ್ಟಪ್ಪ, siddaramaiah ಅವರು ಆಸ್ಪತ್ರೆಯಲ್ಲಿ ಇದ್ದಾಗ ಈಶ್ವರಪ್ಪ ಅವರು ಹೋಗಿದ್ರು, ಹಾಗೆ ವಿಶ್ವನಾಥ್ ಅವರು ಹೋಗಿದ್ರು. ಅದಾದ ಬಳಿಕ ಇದೀಗ ಒಂದೇ ವೇದಿಕೆಯಲ್ಲಿ ಮೂವರು ನಾಯಕರು ಒಟ್ಟಿಗೆ ಕಾಣಿಸ್ಕೊಂಡಿರುವಂತದ್ದು. ಸೊ ಈ ಸಂದರ್ಭದಲ್ಲಿ ಯಾವ ರೀತಿಯಾಗಿತ್ತು ಆ ಒಂದು ಸನ್ನಿವೇಶ? ಆ ಪರಸ್ಪರ ಮಾತನಾಡಿದ್ರ, ಹೇಗಿತ್ತು ಸಿಚುವೇಶನ್?
ಖಂಡಿತವಾಗಿಯೂ ಸೌಮ್ಯ, ಮೈಸೂರಿನ ಕೆ ಆರ್ ನಗರದಲ್ಲಿ ನಡೀತಾ ಇರುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಅಪರೂಪದ ಸನ್ನಿವೇಶ ಅಂತ ಹೇಳ್ಬೋದು. ಯಾವಾಗಲೂ ಒಬ್ಬರ ಮೇಲೊಬ್ಬರು ವಾಗ್ದಾಳಿಯನ್ನ ಮಾಡಿ ಮಾತಿನಲ್ಲೇ ಬಾಣ ಬಿರುಸುಗಳನ್ನ ಬಿಡ್ತಾ ಇದ್ದಂತ siddaramaiah, ಈಶ್ವರಪ್ಪ ಹಾಗೂ ವಿಶ್ವನಾಥ್ ಅವರು ಒಂದೇ ವೇದಿಕೆಯಲ್ಲಿ ಸಾಕಷ್ಟು ಸಂತೋಷದಿಂದ ಕುಳಿತುಕೊಂಡು ಮಾತನಾಡ್ತಾ ಇದ್ದಂತ ದೃಶ್ಯಗಳು ಇಲ್ಲಿ ಕಂಡು ಬಂತು. ಮೈಸೂರಿನಲ್ಲಿ ಇವತ್ತು ಕೆ ಆರ್ ನಗರದಲ್ಲಿ ನಡೀತಾ ಇರುವಂತ ಏನು ಕಾರ್ಯಕ್ರಮದಲ್ಲಿ ಮೂರು ವೇದಿಕೆಯನ್ನ ಹಂಚಿಕೊಳ್ಳೋದ್ರ ಜೊತೆಗೆ ಪರಸ್ಪರ ಮಾತನಾಡಿದ್ರು. ಕಳೆದ ಕೆಲ ದಿನಗಳ ಹಿಂದೆ siddaramaiah ನವರಿಗೆ ಅನಾರೋಗ್ಯಕ್ಕೀಡಾಗಿದ್ದಾಗ ಎಲ್ಲರೂ ಸಹ ಆಸ್ಪತ್ರೆಗೆ ಹೋಗಿ ಭೇಟಿಯನ್ನ ಮಾಡಿದ್ರು. ಇದು ರಾಜಕೀಯವೇ ಬೇರೆ, ವೈಯಕ್ತಿಕವೇ ಬೇರೆ ಅಂತ ಹೇಳಿದ್ರು. ಅದಾದ ನಂತರವೂ ಸಹ ರಾಜಕೀಯವಾಗಿ siddaramaiah ನವರು ಈಶ್ವರಪ್ಪನವರ ವಿರುದ್ಧ, ವಿಶ್ವನಾಥ್ ಅವರ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ರು. ಇದೀಗ ಮತ್ತೆ ಖಾಸಗಿ ಕಾರ್ಯಕ್ರಮದ ಒಂದರಲ್ಲಿ ಅವರು ಒಟ್ಟಾಗಿ ಸೇರ್ಕೊಂಡಿದ್ದಾರೆ. ಏನು ವಾಲ್ಮೀಕಿ ಸಮುದಾಯ ಭವನ ಮತ್ತು ಕಥಕ ಜಯಂತಿ ಆಚರಣೆ ವೇಳೆ ಒಂದು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಅದು ಕುರುಬ ಸಮುದಾಯಕ್ಕೆ ಮೀಸಲಾಗಿದ್ದ ಕಾರ್ಯಕ್ರಮ ಆಗಿರೋದ್ರಿಂದ ರಾಜ್ಯದ ಬಹುಮುಖ್ಯ ಮೂವರು ಕುರುಬ ನಾಯಕರನ್ನ ಒಂದೇ ವೇದಿಕೆಯಲ್ಲಿ ಕೂರಿಸುವಂತ ಪ್ರಯತ್ನವನ್ನು ಮಾಡಿದ್ರು. ಆ ಪ್ರಯತ್ನದಲ್ಲಿ ಕಾರ್ಯಕ್ರಮದ ಆಯೋಜಕರು ಯಶಸ್ವಿಯಾಗಿದ್ದು, ಸದ್ಯಕ್ಕೆ ಕಾರ್ಯಕ್ರಮ ಇನ್ನು ಮುಂದುವರಿತಾ ಇದೆ ಸೌಮ್ಯ.
ಮತ್ತೊಂದ್ ಕಡೆ ಈಗ ಸಂಪುಟ ವಿಸ್ತರಣೆಗೆ ಸಂಬಂಧಪಟ್ಟ ಹಾಗೆ ಏನಾದ್ರು ಈಶ್ವರಪ್ಪ ಅವ್ರು ಮಾತನಾಡಿದ್ರೆ, ಯಾಕಂದ್ರೆ ಎಚ್ ವಿಶ್ವನಾಥ್ ಅವರು ಪದೇ ಪದೇ ಒಂದ್ ರೀತಿ ತಮ್ಮ ಅಸಮಾಧಾನ ಹೊರ ಹಾಕ್ತಾ ಇದ್ರು. ಆ ಮುಂದೆ ನೋಡ್ಬೇಕಾಗತ್ತೆ, ಏನ ಏನಾದ್ರೂ ಸಚಿವ ಸ್ಥಾನ ಕೊಡ್ಲಿಲ್ಲ ಅಂತಂದ್ರೆ ಅನ್ನೋ ಒಂದ್ ಮಾತನ್ನ ಹೇಳ್ತಾ ಇದ್ರು. ಯಾರೋ ಪರೋಕ್ಷವಾಗಿ ಸಿಎಂ ಅವ್ರಿಗೆ ಟಾಂಗ್ ಕೊಡ್ತಾ ಇದ್ರು. ಇವತ್ತು ಏನಾದ್ರೂ ಈಶ್ವರಪ್ಪ ಅವರು ಸಂಪುಟ ವಿಸ್ತರಣೆಗೆ ಸಂಬಂಧಪಟ್ಟ ಹಾಗೆ ಅದರಲ್ಲೂ ವಿಶ್ವನಾಥ್ ಅವರಿಗೆ ಸ್ಥಾನ ಕೊಡೋ ಬಗ್ಗೆ ಏನಾದ್ರೂ ಮಾತಾಡಿದ್ರ?
ಖಂಡಿತವಾಗಿಯೂ ಸೌಮ್ಯ, ಮೈಸೂರು ಹಾಗೂ ಕೆ ಆರ್ ನಗರ ಎರಡೂ ಜಾಗದಲ್ಲಿ ಮಾತನಾಡಿರುವಂತಹ ಈಶ್ವರಪ್ಪನವರು ಏನು ಅನರ್ಹರು ಅಥವಾ ಈಗ ಅರ್ಹರಾಗಿರುವಂತ ಶಾಸಕರಿಂದಲೇ ನಮ್ಮ ಸರ್ಕಾರ ಬಂದಿದೆ, ಅವರ ಋಣವನ್ನ ತೀರಿಸುವಂತ ಕೆಲಸವನ್ನ ನಾವು ಮಾಡ್ಬೇಕಾಗಿದೆ. ಯಾವುದೇ ರೀತಿಯಲ್ಲೂ ಸಂಪುಟ ವಿಸ್ತರಣೆ ವಿಳಂಬ ಆಗೋದಿಲ್ಲ, ಇನ್ನೆರಡು ಮೂರು ದಿನಗಳಲ್ಲಿ ಸಂಪುಟ ವಿಸ್ತರಣೆ ಆಗುತ್ತೆ, ಆ ಸಂದರ್ಭದಲ್ಲಿ ನಾವು ಅವರ ಋಣ ತೀರಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿದ್ರು. ಅದಾದ ನಂತರ ಕೆ ಆರ್ ನಗರದ ಗೆಸ್ಟ್ ಹೌಸ್ ನಲ್ಲಿ ಕುಳಿತಿದ್ದಂತ ಈಶ್ವರಪ್ಪ ಹಾಗೂ ವಿಶ್ವನಾಥ್ ಅವರು ಆ ಈಶ್ವರಪ್ಪನವರ ಈಶ್ವರಪ್ಪನವರು ವಿಶ್ವನಾಥ್ ಅವರ ಕೈಯನ್ನ ಹಿಡ್ಕೊಂಡು ಹೇಳಿದ್ರು, ಆ ವಿಶ್ವನಾಥ್ ಅವರ ಋಣ ತೀರಿಸುವಂತ ಕೆಲಸವನ್ನ ಮಾಡ್ತೀವಿ, ಈಗಾಗಲೇ ಅದ್ರ ಬಗ್ಗೆ ಚರ್ಚೆಯೂ ಸಹ ಆಗಿದೆ, ಇನ್ನು ಕೆಲವೇ ದಿನಗಳಲ್ಲಿ ಅವರಿಂದ ಬಂದ ಸರ್ಕಾರಕ್ಕೆ ಆ ಸರ್ಕಾರದಿಂದಲೇ ಋಣ ತೀರಿಸುವಂತ ಕೆಲಸ ಆಗಲಿದೆ ಅನ್ನೋ ಒಂದು ಮಾತನ್ನ ಹೇಳೋ ಮುಖಾಂತರ ವಿಶ್ವನಾಥ್ ಅವ್ರಿಗೂ ಸಹ ಸಚಿವ ಸ್ಥಾನ ಸಿಗುತ್ತೆ ಅಂತ ಪರೋಕ್ಷವಾಗಿ ಹೇಳಿದ್ರು ಸೌಮ್ಯ.
ಮತ್ತೊಂದ್ ಕಡೆ ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ, ಅಂದ್ರೆ ಮೂವರು ನಾಯಕರು ಒಟ್ಟಿಗೆ ಕೂತಿದ್ದಾರೆ. ಮಧ್ಯದಲ್ಲಿ siddaramaiah ಅವ್ರು ಕೂತಿದ್ದಾರೆ, ಪಕ್ಕದಲ್ಲಿ ಈಶ್ವರಪ್ಪ ಅವ್ರು ಕೂತಿದ್ರೆ, ಮತ್ತೊಂದ್ ಕಡೆ ವಿಶ್ವನಾಥ್ ಅವ್ರು ಕೂತಿದ್ದಾರೆ. ಯಾವಾಗ್ಲೂ siddaramaiah ಅವ್ರನ್ನ ನೋಡಿದ್ರೆ ಒಂದ್ ರೀತಿ ಬುಸ್ಕುಡ್ತಾ ಇರ್ತಾರೆ ವಿಶ್ವನಾಥ್ ಅವರು, ಯಾವಾಗ್ಲೂ ಅವ್ರ ಮೇಲೆ ಆರೋಪಗಳನ್ನ ಮಾಡ್ತಾ ಇರ್ತಾರೆ. ಬಟ್ ಇವತ್ತು ಒಟ್ಟಿಗೆ ಆರಾಮಾಗಿ ರಿಲ್ಯಾಕ್ಸ್ ಆಗಿ ಮಾತಾಡ್ತಾ ಇದ್ರು. ಸೊ ಮೂರು ಜನರು ಏನಾದ್ರೂ ಮಾಧ್ಯಮದ ಮುಂದೆ ಮಾತಾಡಿದ್ರ ಹೇಗೆ?
ಸೌಮ್ಯ, ಕಾರ್ಯಕ್ರಮ ಈಗಷ್ಟೇ ನಡೀತಾ ಇರೋದ್ರಿಂದ ಇನ್ನೂ ಅವರು ಮಾಧ್ಯಮಗಳ ಮುಂದೆ ಬಂದಿಲ್ಲ. ಆ ಕಾರ್ಯಕ್ರಮದಲ್ಲಿ ಅವರು ಒಟ್ಟಿಗೆ ಕುಳಿತುಕೊಂಡಿದ್ದೆ ಅಲ್ಲಿರುವಂತ ಎಲ್ಲಾ ಜನರು ಮತ್ತು ಮುಖಂಡರಿಗೆ ಆಶ್ಚರ್ಯ ತಂತು. ಯಾಕಂದ್ರೆ ಯಾವಾಗ್ಲೂ ಸಹ ಮಾಧ್ಯಮಗಳ ಮುಂದೆ ಆಗ್ಲಿ ಅಥವಾ ಹೊರಗಡೆ ರಾಜಕೀಯ ಭಾಷಣಗಳಲ್ಲಿ ಪರಸ್ಪರ ವಾಗ್ದಾಳಿ ಮತ್ತು ವಾಗ್ಯುದ್ಧಗಳನ್ನ ಮಾಡ್ತಾ ಇದ್ರು. ಈಶ್ವರಪ್ಪನವ್ರಿಗಂತೂ ಸಿದ್ದರಾಮಯ್ಯನವರು ಅತ್ಯಂತ ವಾಗ್ದಾಳಿಯನ್ನ ಮಾಡಿರೋದು ಅಂತೂ ಈಶ್ವರಪ್ಪನವರ ತಲೆಗೂ ನಾಲಿಗೆಗೂ ಲಿಂಕೇ ಇಲ್ಲ ಅನ್ನೋ ಒಂದು ಏಕವಚನದಲ್ಲಿ ವಾಗ್ದಾಳಿ ಮಾಡಿರುವಂತಹ ಉದಾಹರಣೆಗಳು ಸಹ ಇದೆ. ಈ ವಿಶ್ವನಾಥ್ ಅವರು ಸಹ ಸಿದ್ದರಾಮಯ್ಯನವ್ರನ್ನ ಹೊಗಳಿದ್ದು ಮತ್ತು ತೆಗಳಿದ್ದು ಎರಡೂ ಸಹ ಹುಣಸೂರು ಚುನಾವಣಾ ಸಂದರ್ಭದಲ್ಲಿ ಆಗಿತ್ತು. ಅವೆಲ್ಲ ಮುನಿಸುಗಳನ್ನ ಮರೆತು ರಾಜಕೀಯವಾಗಿ ಮತ್ತು ಕುರುಬ ಸಮುದಾಯಕ್ಕಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು ಅಂತ ಹೇಳ್ಬೋದು. ಸೌಮ್ಯ.
Thank you Puttappa ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಗೆರಿಲ್ಲಾ ಯುದ್ಧದ ಮೂಲಕ ಹೋರಾಡಿದ ಅಪ್ರತಿಮ ವೀರ ಆಗಸ್ಟ್ ಹದಿನೈದು ಸಾವಿರದ ಏಳುನೂರ ತೊಂಬತ್ತೆಂಟು ಅಂದ್ರೆ ಸ್ವಾತಂತ್ರ್ಯ ಪಡೆದ ದಿನ. ದಯಮಾಡಿ ಎಲ್ಲರೂ ಅವರಿಗೆ ಅಭಿನಂದಿಸುವುದರ ಮೂಲಕ, ಚಪ್ಪಾಳೆಯ ಮೂಲಕ, ಅವರಿಗೆ ಅಭಿನಂದಿಸುವುದರ ಮೂಲಕ.
ನೆನಪು ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ನಾನು ಅದಕ್ಕೆ Sangolli Rayanna ಪ್ರಾಧಿಕಾರವನ್ನ ಮಾಡಿ, ಅವ್ರು ಹುಟ್ಟಿದಂತ ಊರು ಸಂಗೊಳ್ಳಿ, ನಂದಿಗಡ ಅವರು ನೇಣಾಕದಂತ ಪ್ರದೇಶ. ಸುಮಾರು ನೂರು ಎಕರೆ ಸರ್ಕಾರಿ ಜಾಗ ಕೊಟ್ಟು Sangolli Rayanna ಅವರ ಹೆಸರಿನಲ್ಲಿ ಒಂದು ಸೈನಿಕ ಶಾಲೆಯನ್ನ ಪ್ರಾರಂಭ, Sangolli Rayanna ಅವರ ಹೆಸರಿನಲ್ಲಿ ಸೈನಿಕ ಶಾಲೆ ಜೊತೆಗೆ ಒಂದು ಇವ್ರ ಹುಟ್ಟು ಬೆಳವಣಿಗೆ, ಇವ್ರು ಗಲ್ಲಿಗೇರಿಸೋರಿಗೆಲ್ಲ ಕೂಡ ಒಂದು ವಸ್ತು ಸಂಗ್ರಹಾಲಯ ಕೂಡ ಮಾಡ್ತಾರೆ. ಅದಕ್ಕೆ ಸುಮಾರು ಇನ್ನೂರ ಅರವತ್ತೆರಡು ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಿ ನಾನೇ ಅದನ್ನ ಶಂಕುಸ್ಥಾಪನೆ ಮಾಡಿ ಕೆಲಸ ಪ್ರಾರಂಭ ಮಾಡಿದ್ದೆ. ಇನ್ನೂರ ಅರವತ್ತೆರಡು ಕೋಟಿ ಅದು ಈಗ ಕೆಲಸ ನಡೀತಾ ಇದೆ. ಸ್ವಲ್ಪ ಈ ಬಿಜೆಪಿ ಗೌರ್ಮೆಂಟ್ ಬಂದ್ಮೇಲೆ ಸ್ವಲ್ಪ ಕುಂಠಿತ ಆಗಿದೆ. ಅದಕ್ಕೆ ಈಶ್ವರಪ್ಪನಿಗೆ ಹೇಳಿದೆ ನಾನು, ಏ ಸುಮ್ಮನಪ್ಪ ಈಶ್ ಆಯ್ತು ಇಲ್ಲಿ ಇಲ್ಲಿ ಈಶ್ವರಪ್ಪನಿಗೆ ಹೇಳಿದೆ, ನೋಡಪ್ಪ ಐವತ್ತೆಂಟು ಕೋಟಿ ಬಾಕಿ ಉಳಿದ್ಬಿಟ್ಟದೆ, ಕೂಡಲೇ ಬಿಡುಗಡೆ ಮಾಡಿಸು ಅಂತ ಹೇಳಿದೆ ನಾನು. ಕೂಡಲೇ ಮಾಡಿಸ್ತೀನಿ ಅಂತ eshwarappa ಒಪ್ಕೊಂಡು ಹೋಗಿದ್ದಾರೆ. ಅದಾದ್ರೆ.